ಗಿಲ್ಲಿ ನಟಗೆ ಆಲ್ಮೋಸ್ಟ್ ತುಂಬ ಜನ ಇಂಪ್ರೆಸ್ ಆಗಿದ್ದಾರೆ. Vijay Raaghu ಅವರು ಕೂಡ ಅಷ್ಟೇ ಒಂದು ಸ್ಟ್ರಾಂಗ್, ಅವ್ರಿಗೂ ಕೂಡ ಒಂದು ಹೋಪ್ ಇದೆ. ತುಂಬ ಅದ್ಭುತವಾಗಿ ಪರ್ಫಾರ್ಮೆನ್ಸ್ನ ಮುಂದಿನ ದಿವಸಗಳಲ್ಲಿ ಗಿಲ್ಲಿ ನಟ ನೀಡ್ತಾರೆ ಅಂತ. ಯಾಕೆಂದರೆ ಕಾಮಿಡಿಯನ್ನು ಮಾಡ್ತಾ ಇದ್ದಾರೆ, ರಂಜಿಸ್ತಾ ಇದ್ದಾರೆ, ಅದೊಂದು ಕಡೆ. ಆದರೆ ಈಗ ಅವರು ಕಂಪ್ಲೀಟಾಗಿ ಒಂದು ಹೊಸ ಲುಕ್ನಲ್ಲಿ ಕಾಣಿಸ್ತಾ ಇದ್ದಾರೆ. ಗಡ್ಡ ಮೀಸೆ ಇತ್ತು, ಅದನ್ನು ಕೂಡ ತೆಗ್ಸಾಗಿದೆ. ಕ್ಲೀನ್ ಶೇವ್ನಲ್ಲಿ ಈಗ ಗಿಲ್ಲಿ ನಟನನ್ನು ನೋಡಿ ಅನೇಕರು ಕೂಡ ಒಂದು ಹಾಸ್ಯಾತ್ಮಕವಾಗಿ ತಗೊಂಡಿದ್ದಾರೆ. ಬಟ್ ಅದನ್ನು ಪಾಸಿಟಿವ್ ಆಗಿ ಗಿಲ್ಲಿ ನಟ ತಗೊಂಡು ಇನ್ಮೇಲೆ ಚೆನ್ನಾಗಿ ಆಟ ಆಡ್ತಾರೆ, ಆಡಬೇಕಾಗತ್ತೆ. Vijay Raaghu ಅವರು ಕೂಡ ತುಂಬಾ ಸಪೋರ್ಟನ್ನು ಮಾಡ್ತಾ ಇದ್ದಾರೆ. ಗಿಲ್ಲಿ ನಟ ಅನೇಕ ವರ್ಷಗಳಿಂದ Vijay Raaghu ಅವರಿಗೆ ಚಿರ ಪರಿಚಯ. ಡ್ಯಾನ್ಸ್ ಟೈಮ್ನಲ್ಲೂ ಕೂಡ ಅಷ್ಟೇ ಜಡ್ಜ್ ಆಗಿದ್ರು Vijay Raaghu ಅವರು. ಸಾಕಷ್ಟು ಒಳ್ಳೊಳ್ಳೆ ಕಮೆಂಟ್ಸ್ಗಳನ್ನು ಸಹ ನೀಡ್ತಾ ಇದ್ರು. ಅದೇ ರೀತಿ ಈ ಒಂದು ವೇದಿಕೆಯಲ್ಲಿ ಗಿಲ್ಲಿ ನಟನನ್ನು ನೋಡಿ Vijay Raghavendra ಗೆ ಬಹಳಷ್ಟು ಖುಷಿ ಇದೆ. ಅವರು ಕೂಡ Big boss ಫಾಲೋ ಮಾಡ್ತಾರೆ, ಯಾಕೆಂದ್ರೆ ಸೀಸನ್ ಒನ್ ವಿನ್ನರ್ ಇವರೇ ಅಲ್ವಾ. ಸುದೀಪ್ ಸರ್ ಅಂದ್ರೆ ತುಂಬಾನೇ ಇಷ್ಟ. ಸುದೀಪ್ ಸರ್ಗೋಸ್ಕರ ಕೂಡ ಇವರು ವೀಕೆಂಡಲ್ಲಿ ಸಹ ನೋಡ್ತಾರೆ ಕಾರ್ಯಕ್ರಮವನ್ನು ಫ್ರೀ ಇದ್ದಂಥ ಟೈಮ್ನಲ್ಲಿ. ಸುಮ್ ತುಂಬಾನೇ ಸಪೋರ್ಟನ್ನು ಮಾಡ್ತಾ ಇರುವಂಥ ಕಾರಣ ಗಿಲ್ಲಿ ನಟನಿಗೆ ಭಾಳಷ್ಟು ಉತ್ತಮ ಮೆಚ್ಚುಗೆ ಆಗಿರ್ಬೋದು, ಓಟ್ಸ್ಗಳು ಬೇಕಾದರೆ ಓಟ್ಸ್ಗಳಾಗಿರ್ಬೋದು, ಸೊ ಎಲ್ಲವನ್ನೂ ಕೂಡ ಮಾಡೋಕ್ಕೆ ತಯಾರು ರೆಡಿ ಇದ್ದಾರೆ ಮತ್ತು ಸಪೋರ್ಟ್ ಸಹ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಗಿಲ್ಲಿ ನಟನ ಮೇಲೆ ಒಂದು ವಿಶ್ವಾಸವನ್ನು ಕೂಡ ಇಟ್ಕೊಂಡಿದ್ದಾರೆ. ಗೆಲ್ಲಬಹುದು ಅನ್ನುವಂಥ ಒಂದು ಚಾನ್ಸಸ್, ಫಿನಾಲೆಗೆ ಬರುವ ಚಾನ್ಸಸ್ ತುಂಬಾ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ನಿಮ್ಗೇನು ಅನ್ಸುತ್ತೆ? ನೀವು ಕೂಡ ಗಿಲ್ಲಿ ನಟಗೆ ಸಪೋರ್ಟ್ ಮಾಡ್ತೀರಾ? ತಪ್ಪದೆ ಕಮೆಂಟ್.